ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಇಷ್ಟು ದಿನ ಗುರುಗಳ ಆಶೀರ್ವಾದದಿಂದ ಶಿವಾನಂದ ಲಹರಿಯ 50 ಸ್ತೋತ್ರದವರೆಗೂ ಬಂದಿದ್ದೀನಿ. ಅಂದರೆ ನಾನು ನೀವು ಒಂದು ಸತ್ಸಂಗನ ಅರ್ಧ ಭಾಗ ಶಿವಾನಂದ ಲಹರಿಯ ಸತ್ಸಂಗನ ಪೂರ್ತಿ ಮಾಡಿದ್ದೀವಿ. ಈಗ ಒಂದು ಚಿಕ್ಕ ವಿರಾಮವನ್ನು ಕೊಡೋಣ ಸ್ವಲ್ಪ ದಿನ, ನಂತರ ಮುಂದಿನ 50 ಸ್ತೋತ್ರಗಳನ್ನು ಮುಗಿಸೋಣ. ಅಂದರೆ ಶಿವಾನಂದ ಲಹರಿಯ 100 ಸ್ತೋತ್ರಗಳು ಪೂರ್ತಿಯಾಗತ್ತೆ. ನೋಡಿ, ನಾನು ನೀವು ಈ ರೀತಿ ಒಂದು ವೇದಿಕೆಯಲ್ಲಿ ಸೇರಿ ಒಂದು ಸತ್ಸಂಗ, ಒಂದು ಗುರುವಿನ ವಿಷಯ ಮಾತಾಡಬೇಕು ಅಂದರೆ ಇದು ನಮ್ಮೆಲ್ಲರ ಪೂರ್ವಜನ್ಮದ ಸುಕೃತನೇ ಇರುತ್ತೆ. ಇದು ಇಲ್ಲದೆ ನಾವುಗಳು ಭೇಟಿಯಾಗೋಕ್ಕೆ ಸಾಧ್ಯವೇ ಇಲ್ಲ. ಮುಖಾಮುಖಿ ಭೇಟಿಯಾಗದಿದ್ದರೂ ಈ ಥರ ಕೇವಲ ಶಬ್ದ ರೂಪದಿಂದ ನಾವು ಭೇಟಿಯಾಗಿದ್ದೀವಿ. ಹೀಗೆ ನಮ್ಮ ಈ ಭಗವನ್ ನಾಮ ಸ್ಮರಣೆಯಲ್ಲಿ ಮುಂದುವರಿಸ್ಕೊಂಡು ಹೋಗೋಣ, ಸಮಯನ ಕಳೆಯೋಣ ಅಂತ ನಾನು ಇಷ್ಟಪಡ್ತೀನಿ. ಈ ವಿಷಯ ಯಾಕೆ ನಾನು ಮಾತಾಡ್ತಿದ್ದೀನಿ ಅಂದರೆ, ನಾವು ಯಾಕೆ ಈಗಲೇ ಎಲ್ಲ ಮಾಡಬೇಕು ಅಂದರೆ, ಭಗವಂತನ ಒಂದು ದಾರಿಯಲ್ಲಿ, ಭಗವಂತನ ಒಂದು ಸ್ಮರಣೆಯಲ್ಲಿ ನಾವು ಯಾಕೆ ಸಾಗಬೇಕು ಅನ್ನೋದಕ್ಕೆ ಒಂದು ವಿಷಯ ಹೇಳ್ತೀನಿ. ಯಾಕೆಂದರೆ ಯಾವುದೇ ಭಗವತ್ ಕಾರ್ಯಗಳನ್ನು ನಾವು ಮುಂದೂಡಬಾರ್ದು, ಅದಕ್ಕೆ ಮುಹೂರ್ತಗಳನ್ನು ನೋಡಬಾರ್ದು. ಆ ಮುಹೂರ್ತ ನೋಡೋದಿದೆಯಲ್ಲ, ಅದೇ ಒಂದು ಕಾಲಹರಣ. ಈಗಲೇ ಈ ಕ್ಷಣಕ್ಕೆ ನಮ್ಮ ಮನಸ್ಸಿಗೆ ಬಂದ ಆ ಗಳಿಗೆಯಲ್ಲೇ ನಾವು ಶುರು ಮಾಡಬೇಕು. ಇದು ನಮಗೆ 4 ಯುಗಗಳಲ್ಲಿ ನಮಗೆ ಗೊತ್ತು ಎಲ್ಲರಿಗೂ 4 ಯುಗಗಳು ಅಂತ: ಕೃತ, ತ್ರೇತ, ದ್ವಾಪರ, ಕಲಿ. ಈ ಒಂದೊಂದು ಯುಗದಲ್ಲೂ ಒಂದೊಂದು ವೈಶಿಷ್ಟ್ಯತೆ ಇದೆ. ಅದು ನಮಗೆ ಸಾಧ್ಯವಾಗದೇ ಇರುವಂತಹದ್ದು 3 ಯುಗಗಳ ಕಥೆ. ಅಂದರೆ ಕೃತ, ತ್ರೇತ, ದ್ವಾಪರ. ಈ ಯುಗಗಳಲ್ಲಿ ಯಾರಿಗೂ ಅಂದರೆ ನಮ್ಮಂತಹ ಮಾನವರಿಗೆ ಅದು ಆಗದೇ ಇದ್ದಂತಹ ಕೆಲಸ ನಮಗೆ ಕಲಿಯುಗದಲ್ಲಿ ಭಗವಂತ ಅವಕಾಶ ಮಾಡಿಕೊಟ್ಟಿದ್ದಾನೆ. ಕಲಿಯುಗದ ವಿಶೇಷತೆ ಏನೆಂದರೆ ಭಗವನ್ನಾಮ ಸ್ಮರಣೆಯೇ ವಿಶೇಷತೆ. ಬೇರೆ ಯುಗಗಳಲ್ಲಿ ನಮಗೆ ತುಂಬ ಪೂಜಾ ವಿಧಾನಗಳು, ಹೋಮ ಹವನಗಳು, ಅನುಷ್ಠಾನಗಳು ಇದೆಲ್ಲ ಎಲ್ಲ ಋಷಿ ಮುನಿಗಳು ಮಾಡಿ ಭಗವಂತನನ್ನು ಪ್ರಾರ್ಥಿಸ್ತಾ ಇದ್ದರು ಮತ್ತು ದರ್ಶನ ಪ್ರಾಪ್ತಿಯಾಗ್ತಾಯಿತ್ತು. ಇಷ್ಟು ಮಾಡಿ ಸಾವಿರಾರು ವರ್ಷ ಅವರು ತಪಸ್ಸು ಮಾಡಿದ್ರೂ ಅವರಿಗೆ ಭಗವಂತನ ಒಂದು ದರ್ಶನ ಪ್ರಾಪ್ತಿಯಾಗೋದು ತುಂಬ ಕಷ್ಟಕರವಾಗಿತ್ತು. ಕಲಿಯುಗದಲ್ಲಿ ನಾವೆಲ್ಲರೂ ಕಲಿ ಬಗ್ಗೆ ಮಾತಾಡ್ತೀವಿ, ಕಲಿ ಪ್ರಭಾವ ಹೆಚ್ಚು, ಕೆಟ್ಟ ಒಂದು ಯುಗದಲ್ಲಿ ನಾವಿದ್ದೀವಿ ಅಂತ. ಅದು ವಾಸ್ತವ್ಯನೂ ಹೌದು. ಯಾಕೆಂದರೆ ಈ ನಾವೇ ನೋಡ್ತಾ ಇದ್ದೀವಿ, ಬೆಳಗಾದರೆ ಎಂತೆಂಥ ದುರಂತಗಳು, ಎಷ್ಟು ಎಲ್ಲರೂ ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ತೊಂದರೆ, ಕೆಲವು ಪರಿಹಾರ ಮಾಡುವಂಥದ್ದು, ಕೆಲವು ಪರಿಹಾರ ಮಾಡ್ಕೊಳ್ಳೋಕ್ಕಾಗದೇ ಅಂಥದ್ದು, ಆಗದೇ ಇರುವಂಥದ್ದು. ಇದಕ್ಕೆ ನಾವು ಮೊರೆ ಹೋಗಬೇಕಾಗಿರೋದು ಭಗವಂತನ್ನೇ. ಪರಿಹಾರ ಮಾಡ್ಕೊಳ್ಳೋಕ್ಕಾಗದೇ ಇರೋದು ಅಂತಂದರೆ ಕೆಲವು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು ನಾವೆಲ್ಲ ಕೇಳ್ತಾನೇ ಇದ್ದೀವಿ, ನೋಡ್ತಾನೇ ಇದ್ದೀವಿ. ಅದು ಎಲ್ಲ ನಮ್ಮ ಕರ್ಮಗಳ ಮೇಲೆ ಅವಲಂಬ ಆಗಿರುತ್ತೆ. ನಾವು ಭಯ ಬಂದಾಗ ಆಶ್ರಯ ಮಾಡಬೇಕಾಗಿರುವಂಥದ್ದು ಭಗವಂತನೊಬ್ಬನೇ. ಅದಕ್ಕೆ ಹಾಗನ್ಬಿಟ್ಟು ನಾವು ಹಗಲಿಂದ ರಾತ್ರಿಯವರೆಗೂ ಬರೀ ಜಪದಲ್ಲೇ ಕೂತಿರಬೇಕು, ಪೂಜೆನೇ ಮಾಡ್ತಾ ಇರಬೇಕು, ನಮ್ಮ ಬೇರೆ ಕೆಲಸಗಳಲ್ಲಿ ನಾವು ಸೋಮಾರಿತನ ಆಗ್ತೀವಿ ಮಾಡಿಕೊಂಡು ಇದನ್ನೆಲ್ಲ ಬರೀ ಇದರಲ್ಲೇ ಮುಳುಗೋದ್ರೆ ಹೇಗೆ ಅಂತ ಒಂದು ಅನುಮಾನವೂ ನಮಗೆ ಬರ್ಬೋದು. ಅದೇನಿಲ್ಲ, ನಮ್ಮ ನಮ್ಮ ಕೆಲಸಗಳನ್ನು ನಾವು ಎಲ್ಲ ಪೂರ್ತಿ ಮಾಡಿಕೊಂಡೇ ಉಳಿದ ಸಮಯವನ್ನು ನಾವು ಕಾಲಹರಣ ಮಾಡದೆ, ಬೇರೆ ಬೇರೆ ಕಡೆ ನಮ್ಮ ಮನಸ್ಸನ್ನು ತೆಗೆದುಕೊಂಡು ಹೋಗದೆ, ನಮಗೆ ಗೊತ್ತು ನಾವು ಒಂದೊಂದು ಒಮ್ಮೆ ಕುಳಿತು ನಾವು ಅವಲೋಕನ ಮಾಡಿಕೊಂಡಾಗ ಎಷ್ಟು ಸಮಯ ಹಾಳು ಮಾಡಿದೆ ಅಂತ ನಮಗೆ ಒಂದೊಂದು ಸಲ ಅನ್ನಿಸ್ತಾ ಇರುತ್ತೆ. ನಾವು ಆ ದಿಕ್ಕಿಗೆ ಹೋಗದೆ ಉಳಿದ ಬೆಳಗಿನ ಸಮಯದಲ್ಲಿ ಒಂದು ಅರ್ಧ ಗಂಟೆ ಆಗಲಿ, ಸಂಜೆಯ ಸಮಯದಲ್ಲಿ ಅರ್ಧ ಗಂಟೆ ಅವಕಾಶ ಇದ್ದರೆ ಎಷ್ಟು ಗಂಟೆಗಳು ಬೇಕಾದರೂ ಮಾಡ್ಬೋದು. ಇದರಿಂದ ನಮಗೆ ನಷ್ಟ ಏನಿಲ್ವಲ್ಲ, ನಮಗೆ ಇದರಿಂದ ಲಾಭನೇ ಹೌದಲ್ವಾ? ಲಾಭ ಏನಂದರೆ ಪಾಪ ಪರಿಹಾರ ನಮಗೆ ಲಾಭ ಅಲ್ವಾ? ಇಷ್ಟ ಕಾಮ್ಯಗಳನ್ನೆಲ್ಲ ಪೂರ್ತಿ ಮಾಡ್ಕೊಳ್ಳೋದು ನಮಗೆ ಲಾಭನೇ ಅಲ್ವಾ? ಜನನ ಮರಣದ ಚಕ್ರದಿಂದ ಪಾರಾಗೋದು ನಮಗೆ ಲಾಭನೇ ಅಲ್ವಾ? ಭಗವನ್ನಾಮ ಉಚ್ಚಾರಣೆಗಿಂತ ಬೇರೆ ಮತ್ತೊಂದಿಲ್ವಲ್ಲ. ಸ್ಮರಣೆ ಮಾಡಿದ್ರೆ ಸಾಕು. ಇದಕ್ಕೆ ಯಾವುದೇ ಜಾತಿ ಭೇದ ಅವಶ್ಯಕತೆ ಇಲ್ಲ. ಎಲ್ಲರೂ ಮಾಡಬಹುದಾಗಿರುವಂತಹ ಧರ್ಮ ಇದು. ಇದಕ್ಕೆ ಯಾವುದೇ ಕಾಸಿನ ಖರ್ಚಿಲ್ಲ. ನಮ್ಮ ಅಮೂಲ್ಯವಾದ ಸಮಯನ ನಾವು ಹಾಳು ಮಾಡದೆ ಇದಕ್ಕೆ ಉಪಯೋಗಿಸಿದ್ರೆ ಬೇಕಾಗಿರೋದೆಲ್ಲ ಪಡಿಬಹುದು ನಾವು. ನೋಡಿ, ಶಂಕರರು ಪ್ರತಿಯೊಬ್ಬರೂ ಭಗವಂತನ ಕೃಪೆಗೆ ಪಾತ್ರರಾಗಲಿ ಅಂತ ಅನೇಕ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ನಮಗೆ ಶಂಕರರ ಒಂದು ಸ್ತೋತ್ರ ತಗೊಂಡ್ರೆ ನಾವು ಅದಕ್ಕೆ ಎಷ್ಟೋ ವರ್ಷಗಳು ಕಳೆದರೂ ಅದನ್ನು ಪೂರ್ತಿ ಮುಗ್ಸೋಕೆ ನಮ್ಮ ಕೈಲಿ ಸಾಧ್ಯ ಆಗಲ್ಲ. ಅದಕ್ಕೆ ಅರ್ಥಗಳನ್ನು ಅವರು ಕೊಟ್ಟಂತಹ ಉದಾಹರಣೆಗಳನ್ನು ಮಾಡೋಕ್ಕೆ ಅಂಥದ್ದು ನಾವಿನ್ನೆಷ್ಟು ಜನ್ಮ ಎತ್ತಬೇಕು ಶಂಕರರ ಕುರಿತಾಗಿ ನಾವೇನಾದರೂ ತಿಳಿಬೇಕಂದ್ರೆ. ಆಗಲಿ, ಇಷ್ಟಾದರೂ ಒಂದು ಪ್ರಯತ್ನ ಪಡ್ತಿದ್ದೀವಲ್ಲ, ನಾವು ಭಕ್ತಿಯಿಂದ ಪಠಿಸಿದರೆ ಭಗವಂತನ ಅನುಗ್ರಹ ನಮಗೆ ಆಗೇ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಇದರ ಸದುಪಯೋಗ ಪಡೀಬೇಕು. ನಮ್ಮ ಎಲ್ಲ ಇಚ್ಛೆಗಳನ್ನು, ನಮ್ಮ ಎಲ್ಲ ಆಸೆಗಳನ್ನು ನಾವು ಈಡೇರಿಸ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ. ನಾವು ಇದರಲ್ಲಿ ಹೆಜ್ಜೆ ಹಾಕೋಣ, ಹಾಕ್ತಾನೂ ಇದ್ದೀವಿ, ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗೋಣ. ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆಯೇ ಅತಿಶ್ರೇಷ್ಠ, ಇದೇ ದೊಡ್ಡ ಧರ್ಮ, ನಾವು ಮಾಡಬೇಕಾಗಿರುವಂತಹ ಮುಖ್ಯ ಕರ್ತವ್ಯ. ಇದರಿಂದ ನಾವು ಎಲ್ಲ ತೊಂದರೆಗಳಿಂದ ಪಾರಾಗಬಹುದು. ಇದೇ ಶಂಕರರ ಉದ್ದೇಶನೂ ಹೌದು. ಮತ್ತೆ ಸಿಗೋಣ. ಶ್ರೀ ಗುರುಭ್ಯೋ ನಮಃ.